ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ನಾಮಪದಗಳ ಬಗ್ಗೆ ತಿಳ್ಕೊಳ್ಳೋಣ. ನಾಮಪದಗಳು ಪದಗಳ ಮೂಲ ರೂಪವೇ ನಾಮಪ್ರಕೃತಿ ಅಥವಾ ಪ್ರಾತಿಪದಿಕ. ಈ ನಾಮಪ್ರಕೃತಿಗಳ ಮುಂದೆ ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ನಾಮಪದಗಳಾಗುತ್ತವೆ. ನಾನು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಹೇಳುವಾಗ ಹೇಳಿದ್ದೆ, ಸ್ವತಂತ್ರವಾದ ಅರ್ಥವಿಲ್ಲದ ನಾಮಪ್ರಕೃತಿಗಳ ಮುಂದೆ ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ನಾಮಪದಗಳು ಉಂಟಾಗುತ್ತವೆ ಅಂತ. ಹಾಗಾದರೆ ನಾಮಪದ ಅಂತ ಹೇಳಿದ್ರೆ ಏನು? ಯಾವುದೇ ಒಂದು ವಸ್ತು, ಸ್ಥಳ, ಪ್ರಾಣಿ, ವ್ಯಕ್ತಿಗಳ ಹೆಸರನ್ನು ಸೂಚಿಸುವುದೇ ನಾಮಪದ. ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ, ದಿಕ್ಕು ಇತ್ಯಾದಿಗಳನ್ನು ಸೂಚಿಸುವ ಪದಗಳೇ ನಾಮಪದಗಳು. ಈ ನಾಮಪದಗಳಲ್ಲಿ 9 ವಿಧಗಳನ್ನು ನೋಡಬಹುದು. ನಾಮಪದಗಳನ್ನು ಮುಖ್ಯವಾಗಿ 9 ಪ್ರಭೇದಗಳಾಗಿ ವಿಂಗಡಣೆಯನ್ನು ಮಾಡಲಾಗಿದೆ. ಅವು ಯಾವುದಪ್ಪ ಅಂತ ಹೇಳಿದ್ರೆ, ವಸ್ತುವಾಚಕ ನಾಮಪದಗಳು, ಎರಡನೇದಾಗಿ ಗುಣವಾಚಕಗಳು, 3 ಸಂಖ್ಯಾವಾಚಕಗಳು, 4 ಸಂಖ್ಯೇಯವಾಚಕಗಳು, 5 ಭಾವನಾಮಗಳು, 6 ಪರಿಮಾಣವಾಚಕಗಳು, 7 ಪ್ರಕಾರವಾಚಕಗಳು, 8 ದಿಗ್ವಾಚಕಗಳು, 9 ಸರ್ವನಾಮಗಳು. ಈಗ ಒಂದೊಂದೇ ನಾಮಪದಗಳನ್ನು ವಿವರವಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ವಸ್ತುವಾಚಕ ನಾಮಪದಗಳು. ವಸ್ತುವಾಚಕ ನಾಮಪದಗಳನ್ನು ಮತ್ತೆ 3 ವಿಧಗಳಾಗಿ ವಿಂಗಡಣೆ ಮಾಡಲಾಗಿದೆ. ಒಂದು ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮಗಳು. ಹಾಗಾದರೆ ರೂಢನಾಮಗಳು ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಬಹುಕಾಲದಿಂದಲೂ ರೂಢಿಯಲ್ಲಿರುವ ಅಥವಾ ರೂಢಿಗತವಾಗಿ ಬಳಕೆಯಲ್ಲಿರುವ ಸಾಮಾನ್ಯ ವಾಚಕಗಳು. ಉದಾಹರಣೆಗೆ ಹಳ್ಳಿ, ಊರು, ಹೆಣ್ಣು, ಪರ್ವತ, ಗಿಡ, ಬಂಡೆ, ದೇಶ, ಹುಡುಗ, ಜನ, ಹೊಳೆ, ನದಿ, ಕಾಡು, ಕೆರೆ ಇತ್ಯಾದಿ. ಈ ಥರದ ಪದಗಳು ರೂಢಿಗತವಾಗಿ ಬಳಕೆಯಾಗಿ ಬಂದಿರುತ್ತೆ. ನಮ್ಮ ಹಿಂದಿನವರು ಬಳಸ್ತಾ ಇರ್ತಾರೆ, ನಾವು ಬಳಸ್ತೀವಿ, ನಮ್ಮ ಮುಂದಿನವರು ಈ ರೀತಿಯಾಗಿ ಬಳಸ್ತಾ ಹೋಗ್ತಾರೆ. ಅದು ಯಾರು ಈ ಹೆಸರುಗಳನ್ನು ಇಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಿರಲ್ಲ. ರೂಢಿಗತವಾಗಿ ಬಳಕೆಯಲ್ಲಿ ಬಂದಿರತಕ್ಕಂತಹ ಪದಗಳನ್ನೇ ರೂಢನಾಮಗಳು ಅಂತ ಹೇಳ್ತೀವಿ. ಎರಡನೇದಾಗಿ ಅಂಕಿತನಾಮಗಳು. ಈ ಅಂಕಿತನಾಮಗಳನ್ನು ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳೇ ಅಂಕಿತನಾಮಗಳು. ಉದಾಹರಣೆಗೆ ಬ್ರಹ್ಮಪುತ್ರ, ಶಾರ್ವಿಕ, ಬೆಂಗಳೂರು, ಹಿಮಾಲಯ, ಶ್ರೇಯಾ, ಜೋಸೆಫ್, ರಾಮ, ಶಿವಮೊಗ್ಗ ಇತ್ಯಾದಿ. ನಮ್ಮ ವ್ಯವಹಾರದ ಅನುಕೂಲಕ್ಕಾಗಿ ನಾವು ಹೆಸರುಗಳನ್ನು ಕೊಟ್ಕೊಂಡಿರ್ತೀವಿ, ಅವನ್ನ ಅಂಕಿತನಾಮಗಳು ಅಂತೇಳಿ ಕರೀತಾರೆ. ನಂತರ ಅನ್ವರ್ಥನಾಮಗಳು.
ವ್ಯಕ್ತಿ ಅಥವಾ ವಸ್ತುವಿನ ರೂಪ, ಗುಣ, ಸ್ವಭಾವ ಮತ್ತು ಉದ್ಯೋಗಕ್ಕೆ ಅನುಗುಣವಾಗಿ ನೀಡುವ ಹೆಸರುಗಳೇ ಅನ್ವರ್ಥನಾಮಗಳು. ಉದಾಹರಣೆಯಾಗಿ ಕುಂಟ, ದಾನಿ, ಪೂಜಾರಿ, ಸಾಧು, ಜಿಪುಣ, ಶಿಕ್ಷಕ, ದಡ್ಡ ಇತ್ಯಾದಿ ಪದಗಳೆಲ್ಲವೂ ಅನ್ವರ್ಥನಾಮಕ್ಕೆ ಸೇರುತ್ತೆ. ಎರಡನೆಯದಾಗಿ ಗುಣವಾಚಕಗಳು. ಗುಣವಾಚಕಗಳು ವ್ಯಕ್ತಿ, ವಸ್ತು, ಪ್ರಾಣಿಗಳ ಗುಣ ಸ್ವಭಾವವನ್ನು ಸೂಚಿಸುವ ಪದಗಳೇ ಗುಣವಾಚಕಗಳು. ಉದಾಹರಣೆ ಸಿಹಿ, ದೊಡ್ಡ, ಹಳೆಯ, ಕೆಂಪು, ಒಳ್ಳೆಯ ಇತ್ಯಾದಿ. ಮೂರನೇದಾಗಿ ಸಂಖ್ಯಾವಾಚಕಗಳು. ಸಂಖ್ಯೆಯನ್ನು ಸೂಚಿಸುವ ಪದಗಳೇ ಸಂಖ್ಯಾವಾಚಕಗಳು. ಉದಾಹರಣೆ 1, 10, 15 ಇತ್ಯಾದಿ. ನಂತರ ಸಂಖ್ಯೆಯ ವಾಚಕಗಳು. ಸಂಖ್ಯೆಯಿಂದ ಕೂಡಿದ ಶಬ್ದಗಳೆಲ್ಲವೂ ಸಂಖ್ಯೆಯ ವಾಚಕಗಳು. ಉದಾಹರಣೆ ಇಬ್ಬರು, ಎರಡನೆಯ, ಪಂಚಾಮೃತ, ನಾಲ್ವರಿಂದ ಇತ್ಯಾದಿ. ನಂತರ ಭಾವನಾಮಗಳು. ವಸ್ತು ಮತ್ತು ಕ್ರಿಯೆಗಳ ಭಾವವನ್ನು ಸೂಚಿಸುವ ಪದಗಳೇ ಭಾವನಾಮಗಳು. ಉದಾಹರಣೆ ಹಿರಿಮೆ, ಬಿಳುಪು, ನೋಟ. ಈಗ ಹಿರಿದರ ಭಾವ ಹಿರಿಮೆ, ಬಿಳಿಯದರ ಭಾವ ಬಿಳುಪು, ನೋಡುವುದರ ಭಾವ ನೋಟ. ಈ ರೀತಿಯಾಗಿ ಇವನ್ನ ಭಾವನಾಮಗಳನ್ನು ಸೂಚಿಸ್ಬೋದು. ನೆಕ್ಸ್ಟು ಪರಿಮಾಣವಾಚಕಗಳು. ತೂಕ, ಅಳತೆ, ಗಾತ್ರಗಳನ್ನು ಸೂಚಿಸುವ ಪದಗಳೇ ಪರಿಮಾಣವಾಚಕಗಳು. ಉದಾಹರಣೆ ಹಲವು, ಕೆಲವು, ಅಷ್ಟು, ಇಷ್ಟು, ಆಸು, ಈಸು ಇತ್ಯಾದಿ. ಇಲ್ಲಿ ಪರಿಮಾಣವಾಚಕಗಳಲ್ಲಿ ನಾವು ನಿಖರವಾಗಿ ಹೇಳೋದಿಲ್ಲ, ಇಷ್ಟೇ ಸಂಖ್ಯೆಯಲ್ಲಿದೆ ಅಂತೇಳಿ ಸಂಖ್ಯೆಯನ್ನು ಸೂಚಿಸೋದಕ್ಕೆ ಬರೋದಿಲ್ಲ. ಹಲವು, ಕೆಲವು ಅಂತ ಈ ರೀತಿಯಾಗಿ ಹೇಳ್ತೀವಿ. ನೆಕ್ಸ್ಟು ಪ್ರಕಾರವಾಚಕಗಳು. ಇವುಗಳು ವಸ್ತುಗಳ ಸ್ಥಿತಿ ಅಥವಾ ರೀತಿಯನ್ನು ತಿಳಿಸುವ ಶಬ್ದಗಳೆಲ್ಲ ಪ್ರಕಾರವಾಚಕಗಳು ಅನ್ನಿಸ್ತವೆ. ಉದಾಹರಣೆಗೆ ಅಂತ, ಇಂಥದ್ದು, ಇಂತಹುದು, ಅಂಥವನು, ಅಂಥವರು ಇತ್ಯಾದಿ. ಈ ಗುಣವಾಚಕಗಳು ಮತ್ತು ಪ್ರಕಾರವಾಚಕಗಳು ಒಂದೇ ರೀತಿಯಲ್ಲಿ ಬಳಕೆಯಾಗೋದನ್ನು ನೋಡ್ಬೋದು. ಅಲ್ಲೂ ಸಹ ವಸ್ತುವಿನ ಗುಣ ಸ್ವಭಾವವನ್ನು ಹೇಳ್ತಾರೆ, ಇಲ್ಲೂ ಸಹ ವಸ್ತುವಿನ ಗುಣ ಸ್ವಭಾವಕ್ಕೆ ಸಂಬಂಧಿಸಿದಂತೆ ಇದು ಬಳಕೆಯಾಗುತ್ತೆ. ನಂತರ ದಿಗ್ವಾಚಕಗಳು. ದಿಕ್ಕುಗಳನ್ನು ಸೂಚಿಸುವ ಪದಗಳೇ ದಿಗ್ವಾಚಕಗಳು. ಉದಾಹರಣೆ ಮೂಡಣ, ಪಡುವಣ, ತೆಂಕಣ, ಪೂರ್ವ, ಈಶಾನ್ಯ, ಆಚೆ, ಈಚೆ ಇತ್ಯಾದಿ. ನಂತರ ಒಂಬತ್ತನೇದಾಗಿ ಸರ್ವನಾಮಗಳು. ಸರ್ವನಾಮಗಳ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.